ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ನಮ್ಮ ಮನೆ ಹೋಮ್ ಟೂರ್ ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಳ್ತಿದ್ರಿ ಮನೆ ತೋರಿಸಿ ಮನೆ ತೋರಿಸಿ ಅಂತ, ಅದಕ್ಕೆ ಇವತ್ತು ಮನೆ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಅದೇ ನಮ್ಮ ಮನೆ. ಬನ್ನಿ ಹೋಗೋಣ. ನಮ್ಮದೇ ದೊಡ್ಡ ಮನೆ ಅಲ್ಲ, ಗುಡಿಸ್ಲು ನೋಡ್ತಾ ಇರ್ಬೋದು ಇದೆ. ಈಗ ಒಳಿಗೆ ಹೋಗ್ತಾ ಇದ್ದೀನಿ. ನೋಡಿ, ಇದು ಬಾಗಿಲು, ಇದು ಮೇಲೆ ಗರಿ ಹಾಕಿದ್ವಿ, ಸುತ್ತ ಕಲ್ಲು ಆ ಥರ. ಈಗ ಒಳಿಗೆ ಹೋಗೋಣ. ನೋಡಿ, ಇದೆ ನಮ್ಮ ಮನೆ. ಇವತ್ತು ಭಾನುವಾರ ಆಗಿರೋದ್ರಿಂದ ನನ್ನ ಮಕ್ಕಳಿಬ್ಬರು ಮನೆಗೆ ಇದ್ದಾರೆ. ಇವರೇ ನೋಡಿ ಮಕ್ಕಳು. ಆ ಏನ್ರಿ
ಹಾಯ್.
ತೇಜ, ಗಗನ. ನಿಮ್ಮ ಹೆಸ್ರು ಏನು ಹೆಸ್ರು ಗಗನ?
ನನ್ನ ಹೆಸರು ಗಗನ, ಇವಳ ಹೆಸರು ತೇಜ.
ನಿನ್ನ ಹೆಸ್ರು ನೀನು ಹೇಳು. ತೇಜ.
ನನ್ನ ಹೆಸರು ಗಗನ.
ಹಾಂ,
ನನ್ನ ಹೆಸರು ತೇಜ.
ನೀನು ಎಷ್ಟನೇ ಕ್ಲಾಸು?
ಮೂರು ಮೂರು
ಮೂರನೇ ಕ್ಲಾಸಾ ನೀನು? ನೀನು
ನಾನು ಯು ಕೆ ಜಿ.
ನೀನು
ಎರಡು ಅಲ್ಲ, ಶಿಶಾರ. ಹ್ಞೂ, ಎರಡು ನಾನು.
ಅಂಗನವಾಡಿಗೆ ಹೋಗ್ತೀಯಲ್ಲ?
ಅದೇ ಎರಡು.
ಎರಡಾ ನೀನು? ಅಂಗನವಾಡಿಗೆ ಹೋಗಲ್ವಾ?
ಓಕೆ.
ಅದರಲ್ಲೇ ಎರಡನೇ ಕ್ಲಾಸಾ? ಹಾಂ. ನನ್ನ ಮಗ ಯು ಕೆ ಜಿ, ನನ್ನ ಮಗಳು ಅಂಗನವಾಡಿ. ಆದರೂ ಆದರೂ ಎರಡನೇ ಕ್ಲಾಸ್ ಅಂತೆ ನೋಡಿ.
ಇದು ನೋಡಿ, ಬರೀತೀನಿ. ಅಮ್ಮ, ಆಗ ನಾನು ಯು ಕೆ ಜಿ ಅಂತ ಬರ್ತೀನಿ. ಯು ಕೆ ಜಿ.
ಬಿಡು ಬಿಡು, ಬರುತ್ತೆ ಬಿಡು. ಹಾಂ ನೋಡಿ, ಇದು ನಮ್ಮ ಮನೆ.
ಪರಂಗಿ ಅನ್ಕೊಳ್ಕೊಡ, ಪರಂಗಿ ಅನ್ಕೊಳ್ಕೊಂಡು.
ನೋಡ್ತಾ ಇರ್ಬೋದು, ಹಿಂಗಿದೆ ನೋಡಿ. ನಮ್ಮ ಮನೆಯವರು ವ್ಯಾಪಾರ ಮಾಡೋದಿದೆ, ಮಿಕ್ಸಿ ಮಿಕ್ಸಿ ಮಾಡ್ತಾರೆ. ಇನ್ನೂ ಹಲವಾರು ಇದ್ದಾವೆ ಮಾಡೋದು. ಮೈನ್ ಅಂದರೆ ಇದು ಮಿಕ್ಸಿ. ಇದು ಮನೆ, ನಮ್ಮ ಮನೆ. ಆ ಅಡುಗೆ ಮನೆಗೆ ಹೋಗ್ತಾ ಇದ್ದೀನಿ ನೋಡಿ. ಇದು ದೇವ್ರ ಮನೆ, ಇಷ್ಟೇ ಇರೋದು. ಎರಡು ಫೋಟೋ ಇಟ್ಟು ಪೂಜೆ ಮಾಡ್ತೀವಿ ಅಷ್ಟೇ. ದೇವ್ರ ಅಡುಗೆ ಮನೆಯಲ್ಲೇ ದೇವ್ರ ಮನೆ ಮಾಡ್ಕೊಂಡಿದ್ವಿ ಅಷ್ಟೇ. ನೋಡ್ತಾ ಇರ್ಬೋದು, ಇದು ಅಡುಗೆ ಮನೆ. ಇಲ್ಲಿ ಬೀರು ಇಟ್ಟಿದ್ದೀವಿ, ಮತ್ತು ಇಲ್ಲಿ ಅಡುಗೆ ಮನೆ ನೋಡ್ತಾ ಇರ್ಬೋದು. ಇದು ತಟ್ಟೆ ಸ್ಟ್ಯಾಂಡು, ಮತ್ತು ಇಲ್ಲಿ ನೀರು, ಆ ಥರ ಅಷ್ಟೇ. ನೋಡಿ, ಪುಟಾಣಿ ಅಡುಗೆ ಮನೆ. ಮೇಲೆಲ್ಲ ಗರಿ ಮತ್ತು ಸೀ ಸೀಟ್ ಹಾಕೊಂಡಿದ್ದೀವಿ. ಇಲ್ಲಿ ನಾನು ಅಡುಗೆ ಅಡುಗೆ ಈ ವೀಡಿಯೋಸ್ ಮಾಡ್ತೀನಲ್ಲ, ಇದರೆಲ್ಲ ಇಲ್ಲೇ ಮಾಡೋದು. ಹ್ಞೂ ನೋಡಿ, ಈ ಥರ ಇದೆ ನಮ್ಮನೆ. ಹೊಸ ಮನೆ ಕಟ್ತಾ ಇದ್ವಿ, ಪಾಯ ಆಗಿದೆ. ಅದ್ರ ವೀಡಿಯೋ ಹಾಕ್ತೀನಿ. ಇದು ಹಾಕಿದ್ದಾದ್ಮೇಲೆ ಪಾಯದ ವೀಡಿಯೋನೂ ಹಾಕ್ತೀನಿ. ಮನೆ ಕಟ್ತಾ ಇದ್ವಿ, ಇನ್ನೂ ಪಾಯ ಆಗಿದೆ ಅಷ್ಟೇ. ಇರೋದು ಈಗ ಸದ್ಯಕ್ಕಿರೋದು ಇಲ್ಲಿದ್ದೀವಿ ಅಷ್ಟೇ. ಮನೆದು ಹಾಕ್ತೀನಿ ವೀಡಿಯೋನ, ಅದನ್ನು ಇಂಟ್ರೆಸ್ಟ್ ಇದ್ದರೆ ನೋಡಿ ಯಾರಾದರೂ. ನೋಡ್ತಾ ಇರ್ಬೋದು, ಈ ಥರ ಮನೆ ನಮ್ಮದು.
ಅಲ್ಲೇನೇನೋ ಎಲ್ಲ ಇದೆ, ಅದಕ್ಕೆ ಬೆಡ್ಶೀಟ್ ಒದಿಸ್ತಿದ್ದೀನಿ. ನಮ್ಮ ದಿವಾನ್ ಕಾಟಿಲಿ ಕುತ್ಕೊಳೋದು. ಮತ್ತು ಹೊರಿಕೆ ಇಲ್ಲಿ ಸ್ವಲ್ಪ ಗಿಡಗಳು ಹಾಕೊಂಡಿದ್ವಿ. ಆತ ಹಿಂಗೋದ್ರೆ ಇದರಲ್ಲೇ ನಮ್ಮ ಯಜಮಾನ್ರು ವ್ಯಾಪಾರ ಮಾಡ್ತಾರೆ ಇದನ್ನೂ. ಮತ್ತು ಇದು ಸೆಂಟ್ರಿಂಗ್ ಸೆಂಟ್ರಿಂಗ್ ಹೊಡಿತಾರೆ. ಎಲ್ಲ ತಂದಿಕ್ಕೊಂಡವ್ರೆ, ನೋಡ್ತಾ ಇರ್ಬೋದು ನೋಡ್ರಿ. ಸೆಂಟ್ರಿಂಗ್ ಕೆಲಸನೂ ಮಾಡ್ತಾರೆ. ಯಾರಿಗಾದ್ರೂ ಸಿರಾ ತಾಲೂಕಲ್ಲಿ ಯಾರಾದರೂ ಇದ್ದರೆ ಬೇಕಾದರೆ ಹೇಳ್ಬೋದು. ನಂಬರ್ ಬೇಕಿದ್ದರೆ ಕೊಡ್ತೀನಿ, ಯಾರಿಗಾದ್ರೂ ಕಮೆಂಟಲ್ಲಿ ತಿಳಿಸಿ. ಸಿರಾ ತಾಲೂಕು ಸೆಂಟ್ರಿಂಗ್ ಹೊಡಿತಾರಂತೆ ಅವರು. ಇಂಟ್ರೆಸ್ಟ್ ಇದ್ದರೆ ನಂಬರ್ ಅಂತ ಕೇಳಿ ಕೊಡ್ತೀನಿ ನಿಮಗೆ. ಯಾರಾದರೂ ಸೆಂಟ್ರಿಂಗ್ ಮಾಡಿಸ್ಬೋದು ನೋಡಿ. ಮತ್ತು ಇಲ್ಲಿ ನೀರು ಮತ್ತು ಗಿಡಗಳು ಹಾಕ್ಕೊಂಡಿದ್ವಿ. ಇಷ್ಟೇ ಫ್ರೆಂಡ್ಸ್, ಇಷ್ಟೇ, ಇನ್ನೇನಿಲ್ಲ. ನಮ್ಮನೆ ಈ ಥರ ಇದೆ. ಹ್ಞೂ ನೋಡಿದ್ರಲ್ಲ ಫ್ರೆಂಡ್ಸ್, ಇದೆ ನಮ್ಮ ಮನೆ. ಹೇಗನ್ನಿಸ್ತು ಅಂತ ಮರೀದೆ ಕಮೆಂಟ್ ಮಾಡಿ. ನನ್ನ ಪೇಸ್ ತೋರ್ಸೋಣ ಅಂದರೆ ಮೊಬೈಲು ಕ್ಯಾಮ್ರಾ ಮುಂದೆ ಇರುತ್ತಲ್ಲ, ಅದು ಒಡೆದೋಗ್ಬಿಡ್ತು. ಹಾಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ. ನಮ್ಮ ಮನೆಯವರಿದ್ದರೆ ತೋ ವೀಡಿಯೋ ಮಾಡೋರು, ಅವರಿಲ್ಲ, ವ್ಯಾಪಾರಕ್ಕೆ ಹೋಗಿದ್ದಾರೆ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ನೋಡ್ತಾ ಇರ್ಬೋದು, ಇಷ್ಟೇ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿ ಅಂತ ಭಾವಿಸ್ತಾ ನಾಳೆ ಮತ್ತೊಂದು ವೀಡಿಯೋ ಜೊತೆ ಸಿಗೋಣ ಫ್ರೆಂಡ್ಸ್. ಬಾಯ್ ಹೇಳ್ಗನ, ಬಾಯ್ ಹೇಳ್ಗನ.
ಬಾಯ್.
ನಮಸ್ತೆ ಮಾಡು, ಕುತ್ಕೊಂಡು ಮಾಡು.
ನಮಸ್ತೆ ಬಾಯ್. ನಮಸ್ತೆ ಬಾಯ್.
ಧನ್ಯವಾದಗಳು ಅನ್ನು.
ಧನ್ಯವಾದಗಳು.
Okay friends, ಬಾಯ್.
support ಮಾಡಿ, ಲೈಕ್ ಮಾಡಿ.
<laughs>